ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? JDS ಪಕ್ಷವನ್ನ ಅಕ್ಷರಶಃ ಒಡೆದು ಅಲ್ಲಿನ ಶಾಸಕರನ್ನ ಸೆಳೆಯುವಂತಹ ಸೀಕ್ರೆಟ್ ಆಪರೇಷನ್ ಶುರುವಾಗಿದೆ. ಯಾವಾಗ ಪ್ರಜ್ವಲ್ ಪೆನ್ಡ್ರೈವ್ ಹೊರಗೆ ಬಂತು, ಅದಾದ ಕೂಡಲೇ ಸಹಜವಾಗಿ JDS ಶಾಸಕರೆಲ್ಲ ಒಂದಷ್ಟು ಮುಜುಗರಕ್ಕೆ ಒಳಗಾದರು. ಹಲವರು ಬಹಿರಂಗವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟರು, JDS ಶಾಸಕ ಅಂತ ಹೇಳ್ಕೊಳ್ಳಿಕ್ಕೆ ಮುಜುಗರ ಆಗ್ತಿದೆ ಅನ್ನೋ ಮಾತೆಲ್ಲ ಹೇಳಿದ್ರು. ಇದೇ ಸಂದರ್ಭವನ್ನು ಬಳಸಿಕೊಂಡು JDS ಅನ್ನೇ ಒಡೆದು ಅಲ್ಲಿನ ಶಾಸಕರನ್ನ ಸೆಳೆಯುವಂತಹ ಸೀಕ್ರೆಟ್ ಆಪರೇಷನ್ ಕಾಂಗ್ರೆಸ್ ಕಡೆಯಿಂದ. ಅದು ಯಾರು ಅಂತ ನಾವು ಬಾಯ್ಬಿಟ್ಟು ಹೇಳಬೇಕಾದ ಅಗತ್ಯವೇ ಇಲ್ಲ. Yes, you are right, DK Shivakumar ಅವರ ಒಂದು ಸೀಕ್ರೆಟ್ ಟೀಮ್ ಈಗಾಗಲೇ ತಂತ್ರಗಾರಿಕೆ ರೂಪಿಸಿದೆ ಹಾಗೂ ಶಾಸಕರನ್ನ ಅಪ್ರೋಚ್ ಕೂಡ ಮಾಡಿದೆ. ನೋಡಿ, ಈ ಬಾರಿ ಅವರು ಅಲ್ಲಿಂದ MLAಗಳನ್ನ ಕರ್ಕೊಂಡ್ಬರೋದು, ರಾಜೀನಾಮೆ ಕೊಡಿಸೋದು, ಅನರ್ಹಗೊಳಿಸೋದು, ಮತ್ತೆ ಎಲೆಕ್ಷನ್ ಫೇಸ್ ಮಾಡಿಸೋದು, ಕೋರ್ಟಿಗೆ ಹೋಗೋದು, ಎಲೆಕ್ಷನ್ ಗೆದ್ದು ಮತ್ತೆ MLA ಆಗೋದು, ಇವೆಲ್ಲ ಸೀನ್ ಆಗ್ಬಾರ್ದು ಅಂತಾನೆ ಪಕ್ಷಾಂತರ ನಿಷೇಧ ಕಾಯ್ದೆಯ ಪ್ರಸ್ತಾವವೇ ಬರಬಾರ್ದಿಲ್ಲಿ. ಆ ರೀತಿ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ JDS ಒಟ್ಟು ಇರೋದೇ ಶಾಸಕರ ಸಂಖ್ಯೆ 19. ಈ ಸತಿ ಗೆದ್ದಿರೋದೇ ಅವರು 19 MLAಗಳು. ಆ 19 ಶಾಸಕರ ಪೈಕಿ 2/3 ಮೆಜಾರಿಟಿನ ಎಳ್ಕೊಂಡ್ರೆ ಆಗ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋಲ್ಲ. ಹಾಗಾದ್ರೆ 2/3 ಅಂದ್ರೆ ಎಷ್ಟು ಶಾಸಕರು ಬೇಕು? ನೋಡಿ, ನಾ ಹೇಳದೆ JDS ಶಾಸಕರ ಸಂಖ್ಯೆ 19. ಅದರಲ್ಲಿ ಎರಡನೇ ಮೂರು ಭಾಗ, ಆ 19ನ ಮೂರು ಭಾಗ ಮಾಡಿದ್ರೆ ಎರಡರಷ್ಟು ಭಾಗದಷ್ಟು MLAಗಳು ಬರಬೇಕು. ಅಂದ್ರೆ 19ರಲ್ಲಿ ಮಿನಿಮಮ್ ಒಂದು 14 ಶಾಸಕರು ಒಟ್ಟಾಗಿ ಒಂದು ಗುಂಪಾಗಿ ಹೊರಗಡೆ ಬಂದ್ರೆ ಆಗ ಆಂಟಿ ಡಿಫೆಕ್ಷನ್ ಲಾ ಅಪ್ಲೈ ಆಗಲ್ಲ. ಅವರು ನೇರವಾಗಿ ಸ್ವತಂತ್ರವಾಗಿ ಶಾಸಕರಾಗಿದ್ದುಕೊಂಡೇ ಕಾಂಗ್ರೆಸ್ ಜೊತೆ ಬರ್ಬೋದು, ಮರ್ಜ್ ಆಗ್ಬೋದು, ಆ ರೀತಿ ಅವಕಾಶ ಇದೆ. ಅದೇ ರೀತಿಯ ತಂತ್ರಗಾರಿಕೆಯನ್ನ ಬಳಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಎಲೆಕ್ಷನ್ಗೆ ಹೋಗೋದು ಯಾರಿಗೂ ಬೇಕಾಗಿಲ್ಲ. ಇನ್ಫ್ಯಾಕ್ಟ್ MLAಗಳು ಕೂಡ ಯಾರು ಅಸಮಾಧಾನಗೊಂಡಿದ್ದಾರೆ ಅವ್ರ ಈ ಕಡೆ ಬರೋದಿದ್ರು ಕೂಡ ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ಗೆ ಹೋಗೋದಾದ್ರೆ ಅವರು ಬರಲ್ಲ. ಹೀಗಾಗಿ 14 ಶಾಸಕರನ್ನ ಒಟ್ಟುಗೂಡಿಸುವಂತಹ ಪ್ರಯತ್ನ ನಡೀತಾ ಇದೆ. ಇಲ್ಲದಿದ್ರೆ ಇಷ್ಟೊತ್ತಿಗಾಗಲೇ ಬಿಫೋರ್ ಲೋಕಸಭಾ ಎಲೆಕ್ಷನ್ ಕೆಲವು ಶಾಸಕರನ್ನ ಅವರು ಸೆಳೆದು ಬಿಡ್ತಾ ಇದ್ರು. ಯಾಕೆ ಮಾಡಿಲ್ಲ ಅಂದ್ರೆ ಈ ಪ್ಲಾನ್ ಮಾಡಿರೋದ್ರಿಂದಲೇ ಇಲ್ಲಿಯವರೆಗೂ ಕೂಡ ಕೈ ಹಾಕಿಲ್ಲ. ಹಾಗಾದ್ರೆ ಅಷ್ಟು ಜನ ಶಾಸಕರು ಒಟ್ಟಾಗ್ಲಿಕ್ಕೆ ಸಾಧ್ಯವಾ? ನೋಡಿ, ಕೆಲವರು ಆಲ್ರೆಡಿ ರೆಡಿ ಇದ್ದಾರೆ ಇನ್ಫಾರ್ಮೇಶನ್ ಪ್ರಕಾರ. ಉದಾಹರಣೆಗೆ ಶರಣಗೌಡ ಕಂದಕೂರ್ ಅವರು ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಕುಮಾರಸ್ವಾಮಿ ಅವರ ವಿರುದ್ಧವೂ ಕೂಡ ಈಗಾಗಲೇ ನೀವು ಗಮನಿಸಿದ್ರಿ, ಬಹಿರಂಗವಾಗಿ ತಮ್ಮ ವಾಗ್ದಾಳಿ ನಡೆಸಿದ್ರು ಅವರು. ಹಾಗೆ ಶಿವಮೊಗ್ಗ ಗ್ರಾಮಾಂತರದ ಶಾಸಕಿ ಶಾರದಾ ಪೂರ್ಯ ನಾಯಕ್ ಅವರ ಹೆಸರು ಕೇಳಬರ್ತಾ ಇದೆ, ಕರೆಮ್ಮ ನಾಯಕ್ ಅವರ ಹೆಸರು ಕೇಳಬರ್ತಾ ಇದೆ, ನೇಮಿ ರಾಜ ನಾಯಕ್ ಅವರ ಹೆಸರು ಕೇಳಬರ್ತಾ ಇದೆ, ಹಾಗೆ ಹನೂರ್ MLA Manjunath ಅವ್ರ ಹೆಸರು ಕೇಳಬರ್ತಾ ಇದೆ, ಹಾಗೆ GT ದೇವೇಗೌಡರ ಮಗ ಹರೀಶ್ ಗೌಡರ ಹೆಸರು ಕೇಳಬರ್ತಾ ಇದೆ. ಇದರಲ್ಲಿ ಶಾರದಾ ಪೂರ್ಯ ನಾಯಕ್ ಮತ್ತು ಹರೀಶ್ ಗೌಡರು ಎಷ್ಟರ ಮಟ್ಟಿಗೆ ಸತ್ಯವೋ ಗೊತ್ತಿಲ್ಲ, ಆದ್ರೆ ಉಳಿದವರೆಲ್ಲ ಈ ಚರ್ಚೆಯಲ್ಲಿ ಇರೋದು ನಿಜ. ಇವರೆಲ್ಲ ಒಂದ್ ಕಾಲ ಆ ಕಡೆ ಇಟ್ಕೊಂಡಿದ್ದಾರೆ, ಒಂದ್ ಕಾಲ ಈ ಕಡೆ ಇಟ್ಕೊಂಡಿದ್ದಾರೆ. ಈ ರೀತಿಯಾಗಿ ನಡೀತಾ ಇದೆ. ಹೀಗಾಗಿ ಎನಿಥಿಂಗ್ ಮೇ ಹ್ಯಾಪನ್. ನೋಡಿ, ಒಂದು ಚರ್ಚೆ ನಡೀತಾ ಇತ್ತು, ಏನು, ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ನಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಉಳಿಯುತ್ತಾ? ಯಾಕಂದ್ರೆ ಬಹಳಷ್ಟು ಶಾಸಕರು ಅಸಮಾಧಾನಗೊಂಡಿದ್ದಾರೆ. ಅವರೆಲ್ಲ ಏನಾದರೂ ಈ ಕಡೆ ಆಪರೇಷನ್ ಕಮಲ ಸ್ಟಾರ್ಟ್ ಆದ್ರೆ, ಬಿಜೆಪಿ JDS ಒಗ್ಗೂಡಿ ಆಪರೇಷನ್ ಕಮಲಕ್ಕೆ ಕೈ ಹಾಕಿದ್ರೆ ಆಗ ಕೆಲವು ಶಾಸಕರಾದ್ರೂ ಈ ಕಡೆ ಬರ್ತಾರಾ, ಈ ಎಲ್ಲ ಚರ್ಚೆ ಇತ್ತು. ಆದ್ರೆ ಆಫ್ಟರ್ ಪೆನ್ ಡ್ರೈವ್ ಎಫೆಕ್ಟ್ ಇದು ತಣ್ಣಗಾಗಿದೆ. ಅದಕ್ಕೆ ಬದಲಾಗಿ ಬಿಹೈಂಡ್ the screen JDS ಅನ್ನೇ ಒಡೆಯುವಂತಹ ಒಂದು ತಂತ್ರಗಾರಿಕೆ ಆರಂಭ ಆಗಿದೆ. ನೋಡಿ, ಇದು ಪೊಲಿಟಿಕಲ್ ಸ್ಟ್ರಾಟಜಿ. ಈಗ ಅವರಿಗೆ ಅವ್ರ ಸರ್ಕಾರವನ್ನು ಉಳಿಸ್ಕೋಬೇಕು. 133 ಶಾಸಕರ ಬಲ ಇದೆ ಈಗಾಗಲೇ. ಕಾಂಗ್ರೆಸ್ ಸ್ವಂತ ಶಕ್ತಿಯ ಮೇಲೆ ಈಗ 133 ಶಾಸಕರ ಬಲವನ್ನು ಹೊಂದಿದೆ. ಯಾಕಂದ್ರೆ 134 ಇತ್ತು. ಸುರಪುರದಲ್ಲಿ ಒಬ್ರು ಎಕ್ಸ್ಪರ್ಟ್ ಆದ್ರಲ್ಲ, ಅದು ಎಲೆಕ್ಷನ್ ಆಗಿದೆ, ಈಗ ರಿಸಲ್ಟ್ ಬರಬೇಕು, ಏನಾಗುತ್ತೆ ಅಂತ ನೋಡ್ಬೇಕು. ಆಸ್ ಆಫ್ now ಇವತ್ತಿಗೆ 133 ಶಾಸಕರ ಬಲ ಇದೆ ಕಾಂಗ್ರೆಸ್ಗೆ, JDS 19, BJP 66, ಹಾಗೆ ಇಂಡಿಪೆಂಡೆಂಟ್ಸ್ ಎಲ್ಲ ಇದ್ದಾರೆ. ಈಗ ಜನಾರ್ದನ್ ರೆಡ್ಡಿ ಬಿಜೆಪಿ ಸೇರ್ಕೊಂಡಿರೋದ್ರಿಂದ ಅದು ಸೇರಿದ್ರೆ ಬಿಜೆಪಿ 67 ಆಗುತ್ತೆ. ನೀವು ಕಾಂಗ್ರೆಸ್ಗೆ ರೈತ ಸಂಘದವ್ರದ್ದೊಬ್ರು ಸೇರಿಸ್ಕೊಂಡ್ರೆ 134 ಆಗುತ್ತೆ. ಸೊ ಈ ರೀತಿ ಎಲ್ಲ ಹೋಗುತ್ತೆ. ಇಂಡಿಪೆಂಡೆನ್ಸ್ ಎಲ್ಲ ಯಾವ ರೀತಿ ಸ್ಟ್ಯಾಂಡ್ ತೆಗೆದುಕೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹವೆವರ್ ಆಸ್ ಆಫ್ now ನಾನು ಇಂಡಿವಿಜುವಲಿ ಪಕ್ಷ ಸ್ವಂತವಾಗಿ ಗೆದ್ದಿರುವ ಸಂಖ್ಯೆಗಳನ್ನ ಹೇಳಿದ್ದೀನಿ. ಆ ಲೆಕ್ಕಾಚಾರದ ಮೇಲೆ ನೋಡೋದಾದ್ರೆ ಕಾಂಗ್ರೆಸ್ ಬಲಿಷ್ಠವಾಗಿಯೇ ಇದೆ. ಆದ್ರೆ ಯಾವ ಶಾಸಕರು ಯಾವ ಕೈ ಕೊಡ್ತಾರೋ ಹೇಳಕ್ಕಾಗಲ್ವಲ್ಲ. ಹೀಗಾಗಿ ಎಂತಹ ಸಂದರ್ಭದಲ್ಲೂ ಸರ್ಕಾರಕ್ಕೆ ಕುತ್ತು ಬರಬಾರ್ದು, ಆ ರೀತಿಯ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಪ್ಲಾನ್ನ ಭಾಗವಾಗಿ JDS ಬುಟ್ಟಿಗೆ ಕೈ ಹಾಕಿದ್ದಾರೆ. ನೋಡಿ, ಇದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಫೇಲ್ ಆಗುತ್ತೋ ಗೊತ್ತಿಲ್ಲ. ಅವರು 2/3 ಮೆಜಾರಿಟಿ ತರಬೇಕು ಅನ್ನೋದು ನನ್ನ ಪ್ರಕಾರ ವಾಸ್ತವಿಕವಾಗಿ ಪ್ರಾಕ್ಟಿಕಲಿ ಇಂಪಾಸಿಬಲ್. ಆದ್ರೆ ಕೆಲವು ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ಮಾಡಿದ್ರೆ ಮಾಡಬಹುದು. ಅದು ಯಾವಾಗ ಮಾಡ್ತಾರೆ? ಸರ್ಕಾರಕ್ಕೆ ಏನಾದ್ರು ಕುತ್ತು ಬರುತ್ತೆ, ಯಾರು ಶಾಸಕರು ಕೈ ಕೊಡ್ತಾ ಇದ್ದಾರೆ, ಬಹುಮತಕ್ಕೆ ಏನಾದ್ರು ತೊಂದರೆ ಆಗುತ್ತೆ, ಇಂತಹ ಸಂದರ್ಭ ಬಂದಾಗ ಅದನ್ನ ಅವ್ರು ಅಡ್ವಾಂಟೇಜ್ ಆಗಿ ಬಳಸ್ಕೋಬಹುದು. ಆದ್ರೆ ತಕ್ಷಣಕ್ಕೆ ನೋಡಿ, ಲೋಕಸಭಾ ಚುನಾವಣೆ ಫಲಿತಾಂಶ ಬರಬೇಕು, ಬಂದ ನಂತರ ರಾಜಕೀಯ ಬೆಳವಣಿಗೆಗಳು ಏನೇನಾಗುತ್ತೆ, ಈ ಪೆನ್ ಡ್ರೈವ್ ಯಾವ ತಿರುವನ್ನ ತೆಗೆದುಕೊಳ್ಳುತ್ತೆ, ಅದನ್ನೆಲ್ಲ ಆಧರಿಸಿ ಮುಂದಿನ ತೀರ್ಮಾನಗಳು ಆಗುತ್ತೆ. ಬಹುಶಃ ಅಲ್ಲಿಯವರೆಗೂ ಕೂಡ ಇದು ರಾತ್ರೋರಾತ್ರಿ ಏನೋ ಆಗುತ್ತೆ ಅಂತ ಅಲ್ಲ, ಆದ್ರೆ ಅಂಥದ್ದೊಂದು ಪ್ರಯತ್ನ ಜಾರಿಯಲ್ಲಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ JDS ನ ಒಡೆಯುವಲ್ಲಿ ಕಾಂಗ್ರೆಸ್ ಸಕ್ಸಸ್ ಆಗುತ್ತಾ? ಒಂದ್ ವೇಳೆ JDS ನ ಶಾಸಕರು ಕೈಕೊಟ್ಟು ಹೋಗೋದಾದ್ರೆ ಯಾರ್ಯಾರು ಹೋಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.